Hi, welcome ನನ್ನ ಎಲ್ಲ ವೀಕ್ಷಕರಿಗೂ. ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಇದೇ ರೀತಿ ನಿಮ್ಮ ಒಂದು ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೃಷಿ ಮಷಿನ್ ಅಗ್ರಿಕಲ್ಚರ್ ಎನ್ನುವ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಬೇಕು. ಹಾಗೆ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡಿದರೆ ಮುಂದೆ ಬರುವ ವಿಡಿಯೋಗಳು ನೋಡ್ಬೋದು. ನಮ್ಮ ಒಂದು ಕೃಷಿ ಮಷಿನ್ನ ವಾಟ್ಸಪ್ ನಂಬರ್ ಇದೆ. ಆ ವಾಟ್ಸಪ್ ನಂಬರ್ಗೆ ನೀವು ಏನಾದರೂ ವಾಹನ ಮಾರಾಟ ಮಾಡಬೇಕಾದರೆ 4 ಭಾಗಗಳ 4 ಫೋಟೋಗಳು, ಹಾಗೆ ವಾಹನದ ಸಂಪೂರ್ಣವಾದ ಮಾಹಿತಿ, ವಾಹನದ ವಿಳಾಸ ಅಂದರೆ ಲೊಕೇಶನು, ವಾಹನದ ಒಂದು ಮಾಲೀಕರ ಮಾಹಿತಿಯನ್ನು ನಮಗೆ ಕಳಿಸಿಕೊಟ್ಟರೆ ಯಾವುದೇ ಕಮಿಷನ್ ಇಲ್ಲ, ಫೀಸ್ ಇಲ್ಲ, ₹1 ಚಾರ್ಜಸ್ ಕೂಡ ಮಾಡಲ್ಲ. ಫ್ರೀಯಾಗಿ ನಿಮ್ಮ ವಾಹನವನ್ನು ಮಾರಾಟ ಮಾಡಿಸಿಕೊಡುತ್ತೇವೆ. ಇವತ್ತಿನ ಒಂದು ವಾಹನ ನೋಡುವುದಾದರೆ ಮಹೀಂದ್ರಾ ಕಂಪ್ನಿಯ 605 ಎಂಬ ಟ್ರ್ಯಾಕ್ಟರ್, ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿರುವುದು. ಈ ಒಂದು ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ನೋಡುವುದಾದರೆ ಫಸ್ಟ್ ಓನರ್ ಟ್ರ್ಯಾಕ್ಟರ್ ಇದಾಗಿದೆ. ಹುಡ್ಡ ಮತ್ತು ಬಂಪರ್ ಕೂಡ ರೆಡಿ ಇರುವ ಟ್ರ್ಯಾಕ್ಟರ್ ಇದಾಗಿದೆ, ಫಸ್ಟ್ ಓನರ್ ಟ್ರ್ಯಾಕ್ಟರು. ಇದರ ಒಂದು ಮಾಡೆಲ್ ನೋಡುವುದಾದರೆ 2020, 2020 ಮಾಡಲ್ ಇದಾಗಿದೆ. ಈ ಒಂದು ಟ್ರ್ಯಾಕ್ಟರ್ನ ಲೊಕೇಶನ್ ನೋಡೋದಾದರೆ ಅದಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲ್ನ ವಿಡಿಯೋಗಳನ್ನು ಆದಷ್ಟು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಸ್ ಗ್ರೂಪ್ಗಳಲ್ಲಿ ಹಾಗೆ ಫೇಸ್ಬುಕ್ ಪೇಜ್ಗಳಲ್ಲಿ ನಿಮ್ಮ ಸ್ನೇಹಿತರ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ನಮಗೆ ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡಿದ ಹಾಗೆ ಆಗುತ್ತದೆ. ಹಾಗೆ ಹೆಚ್ಚಿನ ವಿಡಿಯೋಗಳು ಮಾಡಲು ಒಂದು ಸಪೋರ್ಟ್ ಸಿಕ್ಕಾಗೆ ಆಗುತ್ತದೆ. ಅದಕ್ಕಾಗಿ like ಮಾಡಿ, ಶೇರ್ ಮಾಡಿ. ಇದರ ಒಂದು ಓನರು ಫಸ್ಟ್ ಓನರ್ ಆಗಿದ್ದಾರೆ. ಇದರ ಒಂದು ಲೊಕೇಶನ್ ನೋಡೋದಾದರೆ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸಂಗನಕೆರೆ ಎಂಬ ಸ್ಥಳದಲ್ಲಿ ಮಾರಾಟಕ್ಕಿದೆ. ಟೈರ್ ಕಂಡೀಷನ್ ನೋಡೋದಾದರೆ 70% ಓಕೆ ಇದೆ. ಡಾಕ್ಯುಮೆಂಟ್ಸು, ಇನ್ಶೂರೆನ್ಸು ಎಲ್ಲ ಕ್ಲಿಯರ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಫಸ್ಟ್ ಓನರ್ ಗಾಡಿ, 2020ರ ಮಾಡಲು. ಹಾಗೆ ಇದರ ಒಂದು ಟೈಟಲ್ ವಿಭಾಗದಲ್ಲಿ ಒಂದು ಮಾಲೀಕರ ಅಥವಾ ಸಂಬಂಧಪಟ್ಟವರ ಮೊಬೈಲ್ ನಂಬರ್ ಕೊಟ್ಟಿರ್ತೀನಿ. ನೇರವಾಗಿ ಅವರಿಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ನಾವು ಕೇವಲ ವಾಟ್ಸಪ್ ಮೆಸೇಜ್ ಮಾಹಿತಿ ಮೇಲೆ ವಿಡಿಯೋವನ್ನು ಮಾಡಿರುತ್ತೇವೆ. ಸತ್ಯಾಸತ್ಯತೆಗಳು ಆ ಒಂದು ನಂಬರ್ಗೆ ಅಥವಾ ಸ್ಥಳಕ್ಕೆ ಹೋಗಿ ಪಡೆದುಕೊಳ್ಳಿ. ಈ ರೀತಿ ಬಟನ್ ಕ್ಲಿಕ್ ಮಾಡಿದರೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆದಾಗೆ ನೋಡಿ. ಈ ರೀತಿ ರೆಡ್ ಬಟನ್ ಕ್ಲಿಕ್ ಮಾಡಬೇಕು ನೀವು ಕೃಷಿ ಮಷಿನ್ ಯೂಟ್ಯೂಬ್ ಚಾನಲನ್ನು ಮಾಡಿದರೆ ವಿಡಿಯೋಗಳು ನೋಡಬಹುದು. ಕೊನೆಯದಾಗಿ ಬೆಲೆ ನೋಡೋದಾದರೆ 6,70,000 ಅಂತ ಹೇಳಿದರೆ ಅದು ಏನು ಫೈನಲ್ ಅಲ್ಲ, ಅದಕ್ಕಿಂತ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಯಾವುದೇ ರೀತಿ ಗೂಗಲ್ ಪೇ, ಫೋನ್ಪೇ ಮುಂಗಡ ಹಣವನ್ನು ಬುಕ್ ಮಾಡಬೇಡಿ. ನೇರವಾಗಿ ವಾಹನ ಇರುವ ಸ್ಥಳಕ್ಕೆ ಹೋಗಿ ವಾಹನವನ್ನು ಒಂದು ಸಾರಿ ಪರಿಶೀಲಿಸಿ ನಂತರ ವ್ಯವಹಾರವನ್ನು ಮಾಡಿಕೊಳ್ಳಿ. Thank you.